ನಾವಿವತ್ತು ನಮ್ಮ ಅಪ್ಪಾಜಿ ನಮ್ಮ ಅತ್ತೆಗೆ ಇವಾಗ ನಾವು ಪ್ರಿಪೇರ್ ಎಲ್ಲ ಕೆಲಸಗಳನ್ನ ಮಾಡ್ತೀವಿ ಅಂತ ದಿನ. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾವಿವತ್ತು ನಮ್ಮ ಅಪ್ಪಾಜಿ ಹಗ್ಗ ಮಾಡ್ತಾ ಇದ್ದಾರೆ ನೋಡಿ. ಹಗ್ಗಕ್ಕೋಸ್ಕರ ಎಲ್ಲ ಈ ರೀತಿ ಬಿಡಿಸ್ಕೊಂಡು ಬಿಟ್ಟಿದ್ದಾರೆ ಪ್ಲಾಸ್ಟಿಕ್ ಚೀಲನ. ಅವ್ರ ಕೆಲಸ ಅವರೇ ಮಾಡ್ಕೋಬೇಕಂತೆ, ಯಾರು ಹೆಲ್ಪ್ ಮಾಡೋ ಹಾಗಿಲ್ವಂತೆ. ನೋಡಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಮ್ಮನ್ನು ಮಾಡಕ್ ಬಿಡಲಿಲ್ಲ ಕೆಲಸನ, ಅವರೇ ಎಲ್ಲ ಬಿಡಿಸಿ ಈ ರೀತಿ ಮಾಡಿದ್ದಾರೆ. ಇವಾಗ ಹಗ್ಗನ ತಯಾರಿಸ್ತಾರೆ ನೋಡಿ, ತೋರಿಸ್ತೀನಿ ಯಾವ ರೀತಿ ಹಗ್ಗನ ತಯಾರಿಸ್ತಾರೆ.
ನೋಡಿ ಸ್ನೇಹಿತರೆ, ನಾವು ಹಗ್ಗ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಪ್ಲಾಸ್ಟಿಕ್ ಚೀಲನ ಕಟ್ ಮಾಡಿ ಅದರಲ್ಲಿ ನಾರೆಲ್ಲ ತೆಗೆದು ಅದರಲ್ಲಿ ನಾವಿವಾಗ ಏನಂತಾರೆ ಹಗ್ಗನ ಮಾಡ್ಕೊತಾ ಇದ್ದೀವಿ. ಅದು ನಮ್ಮ ಅಪ್ಪಾಜಿಗೆ ಬರೋದ್ರಿಂದ ನಮ್ಮ ಅಪ್ಪಾಜಿನೇ ಮಾಡ್ತಾರೆ. ಮಾರ್ಕೆಟ್ಗಳಲ್ಲೂ ಸಹ ಸಿಗ್ತವೆ, ರೆಡಿನೇ ಸಿಗುತ್ತೆ ಹಗ್ಗ. ಬಟ್ ಅದು ಚೆನ್ನಾಗಿರಲ್ಲ, ಬಾಳಿಕೆ ಬರಲ್ಲ ಅಂತ ನಮ್ಮ ಅಪ್ಪಾಜಿ ಮನೆಯಲ್ಲೇ ಇರೋ ಪ್ಲಾಸ್ಟಿಕ್ ಚೀಲನ ಕಟ್ ಮಾಡಿ ಅದರಲ್ಲಿ ನಾರನ್ನೆಲ್ಲ ತೆಗೆದು ಹಗ್ಗನ ಮಾಡ್ಕೊತಾ ಇದ್ದರು. ಹಾಗಾಗಿ ನಿಮಗೂ ನಮ್ಮ ಅಪ್ಪಾಜಿ ಮಾಡೋ ಹಗ್ಗನ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇರ್ತೀರ, like ಮಾಡಿ, subscribe ಮಾಡ್ಕೊಳ್ಳಿ, ಹಾಗೆ comments ಕೂಡ ಮಾಡಿ. ಯಾರೆಲ್ಲ ಹಳ್ಳಿ ರೈತ ಕುಟುಂಬದವರಿದ್ದೀರಾ like ಮಾಡಿ, ಹಾಗೆ comments ಕೂಡ ಮಾಡಿ. ನಾವು ರೈತರು ಅಂತ ನನಗೂ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾವು ಹಗ್ಗನ ತಯಾರಿಸ್ಕೊಳ್ಳೋದು. ಮತ್ತು ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡ್ದಲೇ ನೋಡಿ ಫ್ರೆಂಡ್ಸ್, ಯಾಕಂದರೆ ನೀವು ನೋಡೋದ್ರಿಂದ ನಮಗೂ ಒಂದು motivation ಅಂತ ಸಿಗುತ್ತೆ ಮುಂದೆ ಚೆನ್ನಾಗಿರೋ ವೀಡಿಯೋಗಳನ್ನ ಮಾಡಲಿಕ್ಕೆ. ನಮ್ಮಮ್ಮ ಎಲೆ ಅಡಿಕೆ ಕೊಡ್ತಾಯಿದ್ರು, ಇಬ್ಬರು ಬಡ್ದು ಬಾರಿಸ್ತಾಯಿದ್ವಿ ನಾವು ನಮ್ಮ ಅಪ್ಪಾಜಿ. ಏನೋ ಒಂದು ಖುಷಿ ಅಲ್ಲ, ತಿಂತೀನಿ ತಿನ್ನಲ್ಲ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಹಗ್ಗ ಮಾಡೋಕ್ಕೆ ಎಲ್ಲ ನಾರನ್ನೆಲ್ಲ ತೆಗಿತಾ ಇದ್ದಾರೆ ಅಂತ ನಮ್ಮ ಅಪ್ಪಾಜಿ ನಮ್ಮಮ್ಮ. ನಾನು ಕೆಲಸ ಮಾಡ್ತಾಯಿದ್ದೆ, ನಮ್ಮ ಅಪ್ಪಾಜಿ ಬೇಡ ಬೇಡ ಎಲ್ಲ ಧೂಳಾಗುತ್ತೆ, ಇವೆಲ್ಲ ಪ್ಲಾಸ್ಟಿಕ್ ಚೀಲಗಳು ಎಲ್ಲ ಮೈಯೆಲ್ಲ ಒಂಥರ ಬಿಳಿ ಧೂಳಾಗುತ್ತೆ, ಏನು ಬೇಡ ಹೋಗು ಅಂತ ಹೇಳಿ ಕಳಿಸ್ಬಿಟ್ರು. ಹಾಗಾಗಿ ನಮ್ಮ ಅಮ್ಮನ ಪಕ್ಕ ಬಂದು ನಾನು ಎಲೆ ಅಡಿಕೆನ ಹಾಕ್ಕೊತಾ ಇದ್ದೆ. ನೀವು ಯಾರೆಲ್ಲ ಎಲೆ ಅಡಿಕೆ ಹಾಕ್ತೀರಾ ಫ್ರೆಂಡ್ಸ್? ನಾನಂತೂ ಹಾಕ್ತೀನಿ. ನಮ್ಮಮ್ಮ ಕೊಡ್ತಾನೆ ಇರ್ತಾರೆ, ಎಷ್ಟು ಟೈಮ್ ತಿಂತಾರೋ ಅಷ್ಟು ಟೈಮು ಕೊಡ್ತಾರೆ, ಅಷ್ಟು ಟೈಮು ನಾನು ತಿಂತಾನೇ ಇರ್ತೀನಿ ಎಲೆ ಅಡಿಕೆನ, ಬೇಜಾರೇ ಆಗಲ್ಲ. ಹಾಗಂತ ನಾನೆಲ್ಲ ಅವೆಲ್ಲ ಕೆಟ್ಟದು ಹೊಗೆ ಸೊಪ್ಪೆಲ್ಲ ಹಾಕಕ್ಕೆ ಹೋಗಲ್ಲ, ಓನ್ಲಿ ಬರೀ ಎಲೆ ಅಡಿಕೆ ಮಾತ್ರ ತಿಂತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಕೊನೆಗೂ ಬಿಡ್ಸೋದಾಗ್ತೈತೆ.
ಇನ್ನೇನು ಸ್ವಲ್ಪ ಬಿಡಿಸ್ಬಿಟ್ರೆ ಮುಗೀತು. ಆಮೇಲೆ ಹಗ್ಗ ಹೇಗೆ ಯಾವ ಥರ ತಯಾರಿಸ್ತಾರೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಯಾರು ಸ್ಕಿಪ್ ಮಾಡ್ದಲೇ ವೀಡಿಯೋನ ನೋಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ವೀಡಿಯೋನ ನೋಡ್ತೀರಾ, like ಮಾಡೋದ್ರನ್ನ ಮಾತ್ರ ಮರಿಬೇಡಿ. ನಿಜ ನೀವು ರೈತರ ಮಕ್ಕಳಾದರೆ like ಮಾಡ್ತೀರಾ ಫ್ರೆಂಡ್ಸ್. ಹಾಗೆ comments ಕೂಡ ಮಾಡಿ. ಮತ್ತು ನನ್ನ ವೀಡಿಯೋಗಳನ್ನ subscribe ಮಾಡಿಕೊಂಡೇ ವೀಡಿಯೋನ ನೋಡಿ ಫ್ರೆಂಡ್ಸ್. ಯಾಕಂದರೆ ನೀವು subscribe ಮಾಡಿಕೊಂಡು ನನ್ನ ವೀಡಿಯೋನ ನೋಡಿದ್ರೆ ಅದೇನೋ ಒಂಥರ ಖುಷಿಯಾಗುತ್ತೆ. ಚೆನ್ನಾಗಿ ಚೆನ್ನಾಗಿರೋ ವೀಡಿಯೋ ಮಾಡೋಕ್ಕೆ ನಮಗೂ ಮನಸ್ಸಾಗುತ್ತೆ ಫ್ರೆಂಡ್ಸ್. ಹಾಗಾಗಿ ನೀವು ನಮ್ಮ ಚಾನಲ್ಗೆ subscribe ಮಾಡಿಕೊಂಡೇ ವೀಡಿಯೋನ ವೀಕ್ಷಿಸಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಗ್ಗ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ಹಗ್ಗ ತಯಾರಿಸೋದು. ನಮ್ಮಮ್ಮ ಬಸ್ ಸ್ಟಾಪಿಗೆ ಹೋಗ್ಬಿಟ್ಟಿದ್ದಾರೆ ಪೂರ್ತಿ. ನನ್ನನ್ನು ಹಿಡ್ಕೊಂಬ ಹೋಗು ಅಂತ ಕಳಿಸಿದ್ರು. ಹಗ್ಗ ಮಾಡುವಾಗ ಮೂರು ಮೂರು ಜನ ಇರಬೇಕು ಹಗ್ಗ ಮಾಡೋಕ್ಕೆ. ಎಷ್ಟು ಫಾಸ್ಟಾಗಿ ಬರ್ತಾಯಿದ್ದೀನಿ ನೋಡಿ ನಾನು. ನಿಜ ಅಷ್ಟು ಫಾಸ್ಟಾಗಿ ಬರೋಕ್ಕಾಗಲ್ಲ, ನಾನು ವೀಡಿಯೋನ ಓಡಿಸಿದ್ದೀನಿ ನೋಡಿ. ನೀರು ತುಂಬ್ಕೊಂಡು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾರೆ ಅವರು. ನಿಜ ಅಷ್ಟಕ್ಕೊಂದು ಜೋರಾಗಿ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್, ನೀರು ತುಂಬಿಕೊಂಡು ಏನಾದರೂ ಒತ್ಕೊಂಡು ತಲೆ ಮೇಲೆ ಹೋಗೋಕ್ಕಾಗಲ್ಲ. ಬಟ್ ಏನಂದರೆ ನಾನು ವೀಡಿಯೋನ ಒಂದು ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿರೋದ್ರಿಂದ ಅದು ವೀಡಿಯೋ ಮೂವ್ ಆಗ್ತಾಯಿತ್ತು ಅಷ್ಟೇ ಫ್ರೆಂಡ್ಸ್. ಇದು ಟೈಮ್ ಹಿಡಿಯುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಮಿನಿಮಮ್ 10 ಗಂಟೆ ಆಯಿತು ಮಾಡೋದಷ್ಟಿಗೆ. ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಮತ್ತು 10 ಗಂಟೆಗೆ ಮುಗೀತು. ಅಷ್ಟಕ್ಕೊಂದು ಹೊತ್ತು ತೋರಿಸಿದ್ರೆ ನಿಮಗೂ ಬೇಜಾರಾಗುತ್ತಲ್ಲ, ಹಾಗಾಗಿ ಸ್ವಲ್ಪನೇ ವೀಡಿಯೋನ ಕ್ಲಿಪ್ ಮಾಡ್ಕೊಂಡು ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಆಡಿಯೋನ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಮಲಗಿದ್ರೆ ಮಾತ್ರ ನಾನು ಆಡಿಯೋ ಮಾಡ್ಕೊಳ್ಳೋಕ್ಕೆ, ವೀಡಿಯೋ ಮಾಡೋಕ್ಕೆಲ್ಲ ಚಾನ್ಸ್ ಸಿಗೋದು, ಇಲ್ಲ ಅಂದರೆ ಸಿಗೋದೇ ಇಲ್ಲ. ಅವಳನ್ನೇ ಸಮಾಧಾನ ಮಾಡ್ತಾ ಕೂತ್ಕೋಬೇಕಾಗುತ್ತೆ, ಇಲ್ಲ ಅವಳ ಮುಂದೆ ನಾನು ಡ್ಯಾನ್ಸ್ ಮಾಡಬೇಕಾಗುತ್ತೆ ಅಷ್ಟೇ. ನಿಜ ಸ್ನೇಹಿತರೆ, ನನ್ನ ಮಗಳನ್ನ ಸಮಾಧಾನ ಮಾಡಬೇಕಂದ್ರೆ ನಾನು ಸ್ಟೆಪ್ ಹಾಕಿದ್ರೆ ಅವಳು ಸಮಾಧಾನ ಹಾಕೋದು. ಅವಳನ್ನು ಮಲಗಿಸಿ ನಾನು ಸುಮ್ಮನೆ ಸ್ಟೆಪ್ ಹಾಕ್ತಾ ಇರ್ತೀನಿ, ಸಮಾಧಾನ ಆಗೋವರೆಗೂ ಬರಲ್ಲ. ಆದರೂ ಅವಳ ಮುಂದೆ ಸಮಾಧಾನಕ್ಕೋಸ್ಕರ ಸ್ಟೆಪ್ ಹಾಕ್ತೀನಿ. ಜಗತ್ತಲ್ಲಿ ಅಮ್ಮನ ಮುಂದೆ ಏನೂ ಇಲ್ವಲ್ಲ. ಅಮ್ಮ ಹಾಡು ಇಷ್ಟ ಅವರಿಗೆ, ಮತ್ತು ಅಮ್ಮ ಮಾಡೋ ಅಡುಗೆಗಳು ಇಷ್ಟ ಆಗ್ತವೆ ಮಕ್ಕಳಿಗೆ, ಮತ್ತು ಅಮ್ಮ ಡ್ಯಾನ್ಸ್ ಮಾಡಿದ್ರೆ ಅವೇ ಇಷ್ಟ. ಯಾಕಂದರೆ ನಮ್ಮ ಮಕ್ಕಳಿಗೆ, ನಮಗೆ ನಮ್ಮ ಮಕ್ಕಳು ಪ್ರಿನ್ಸಸ್ಸು, ಅವರಿಗೆ ನಾವು ಸೂಪರು, ಅದೇ ಅಷ್ಟೇ ಫ್ರೆಂಡ್ಸ್. ಏನಾದರೂ ತಪ್ಪಿದರೆ ಕ್ಷಮಿಸಿ ಹೇಳೋದ್ರಲ್ಲಿ. ನೋಡಿ, ಕೊನೆಗೂ ಹಗ್ಗನ ತಯಾರಿಸಿ ಎಲ್ಲ ಈ ರೀತಿ ಮಾಡ್ತಾಯಿದ್ದಾರೆ ನಮ್ಮ ಅಪ್ಪಾಜಿ.
ನಮ್ಮ ತಾತ ಮಾಡ್ತಾಯಿದ್ರು, ನಮ್ಮ ಅಪ್ಪಾಜಿಗಿಂತ ಸೂಪರಾಗಿ ಹಗ್ಗ ತಯಾರಿಸ್ತಾಯಿದ್ರು ನಮ್ಮ ತಾತ. ಅವ್ರು ಇವಾಗಿಲ್ಲ, ಅವ್ರ ಡೆತ್ತಾಗಿ ಒಂದು 3-4 ಇಯರ್ಸ್ ಆಯಿತು. ಇವಾಗ ನಮ್ಮ ಅಪ್ಪಾಜಿನೇ ಮಾಡ್ಕೋಬೇಕು ಎಲ್ಲ ಕೆಲಸನೂ. ನಮ್ಮ ತಾತ ಇದ್ದಾಗ ಅಷ್ಟಕ್ಕೊಂದು ರಿಸ್ಕ್ ಅನ್ನಿಸ್ತಾ ಇರಲಿಲ್ಲ ಲೈಫು, ಕೆಲಸಗಳು ಎಲ್ಲ. ಇವಾಗ ಇವಾಗ ನಾವೇ ಮಾಡ್ಕೋಬೇಕು ನಮ್ಮ ಕೆಲಸಗಳೆಲ್ಲ. ತಾತ ಇದ್ದಾಗ ಹಸು ಮೇಯಿಸ್ಕೊಂಬರೋರು, ಮತ್ತು ಕುರಿಗೆ ಹೋಗೋರು, ಗೊಬ್ಬರ ಎಲ್ಲ ಬಾಚೋರು, ಅಷ್ಟಕ್ಕೊಂದು ಕಷ್ಟನೇ ಇರಲಿಲ್ಲ ಅನ್ನಿ ನಮ್ಮ ಅಪ್ಪಾಜಿಗೆ. ಇವಾಗ ನಮ್ಮ ತಾತ ತೀರೋದ್ಮೇಲಂತೂ 4 ಇಯರ್ಸಿಂದ ಕೆಲಸ ಮಾಡಿ ಮಾಡಿ ನೋಡಿ ನಮ್ಮಪ್ಪ ಎಷ್ಟು ಸಣ್ಣಗಾಗ್ಬಿಟ್ಟಿದ್ದಾರೆ, ವೀಕ್ ಪಾರ್ಟಿ ಆಗಿಬಿಟ್ಟಿದ್ದಾರೆ. ಅದರಲ್ಲೂ ಎಲ್ಲ ಕೆಲಸ ಮಾಡ್ತಾರೆ. ಎಲ್ಲ ಮಾಡಬೇಕು ಅಂದರೆ ಅವರಿಗೂ ಯೋಚನೆ ಆಗುತ್ತೆ. ನೋಡಿ ಫ್ರೆಂಡ್ಸ್, ಅವೆಲ್ಲ ಈ ಈಚೆ ಎಲ್ಲ ಬಂದಿರ್ತಾವಲ್ಲ, ಅದನ್ನೆಲ್ಲ ಸುಟ್ಟು ಈ ರೀತಿ ಮಾಡ್ಕೊತಾ ಇದ್ದಾರೆ ಹಗ್ಗನ. ಕೊನೆಗೂ ರೆಡಿ ಆಯಿತು ನೋಡಿ ಫ್ರೆಂಡ್ಸ್ ನಮ್ಮ ಹಗ್ಗ. ನಮ್ಮ ಸಿಂಧುಗೆ ಹೊಸ ಹಗ್ಗನ ಹಾಕಿ ಅದ್ರ ಹಳೆ ಹಗ್ಗನ ನಮ್ಮ ಸುಬ್ಬುಗೆ ಹಾಕ್ತೀವಿ. ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಹಾಕ್ತಾಯಿದ್ದೀವಿ.
ನೋಡಿ ಫ್ರೆಂಡ್ಸ್, ನಾವು ಹೊಸ ಹಗ್ಗನ ಹಾಕ್ತಾಯಿದ್ದೀವಿ ನಮ್ಮ ಹಸುಗೆ. ಇವಾಗ ನಾವು ಪ್ರಿಪೇರ್ ಮಾಡಿರುವಂತಹ ನಮ್ಮ ಹೊಸ ಹಗ್ಗನ ಹಾಕ್ತಾಯಿದ್ದೀವಿ.
ನೋಡಿ ಫ್ರೆಂಡ್ಸ್, ಪ್ರಿಂಟು ಪ್ರಿಂಟ್ ನಮ್ಮ ಹಳ್ಳಿಗಳಲ್ಲಿ ಡೇ ನೈಟ್ ನಡೆಯೋದನ್ನ ನಾನು ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ತಾ ಇದ್ದೀನಿ. like ಮಾಡಿ ಫ್ರೆಂಡ್ಸ್, ಯಾಕಂದರೆ ನಮಗೂ ಒಂದು ಮತ್ತೊಂದು ಒಳ್ಳೆ ವಿಡಿಯೋ ಮಾಡಬೇಕಂದ್ರೆ ನೀವು like ಮಾಡಿ, comments ಮಾಡಿ, subscribe ಮಾಡಿಕೊಂಡ್ರೆ ಮಾತ್ರ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋ ಹಾಕ್ಲಿಕ್ಕೆ ನಮಗೂ ಮನಸ್ಸು ಬರುತ್ತೆ. ನಮ್ಮ ಅಪ್ಪಾಜಿ ಎಲ್ಲ ಕೆಲಸ ಮುಗಿಸಿ ಎಲ್ಲರೂ ಹೋದರು. ಅದಾದಮೇಲೆ ನಮ್ಮಮ್ಮ ಬಟ್ಟೆ ವಾಶ್ ಮಾಡ್ತಾಯಿದ್ರು. ಅವನ್ನೆಲ್ಲ ತೊಗೊಂಬಂದು ನಾನು ಒಣಗಾಕ್ತಾಯಿದ್ದೆ. ಪಾಪ ಅಮ್ಮನೂ ಎಷ್ಟಂತ ಕೆಲಸ ಮಾಡ್ತಾರಲ್ವ, ಹಾಗಾಗಿ ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳಿ ಬಟ್ಟೆನೆಲ್ಲ ತೊಗೊಂಬಂದು ಒಣಗಾಕ್ತಾಯಿದ್ದೆ. ಎಲ್ಲ ಪಾಪುದೇ ಬಟ್ಟೆ ಫಸ್ಟ್ ಒಗೆದು ಬಿಡ್ತಾರೆ. ನಮ್ಮ ಪಾಪು ಯೂಸ್ ಮಾಡೋ ಬಟ್ಟೆಗಳು ಒಗೆದು ಫಸ್ಟ್ ಕೊಟ್ಟರು, ಹಾಗಾಗಿ ಅವನ್ನೆಲ್ಲ ತೊಗೊಂಬಂದು ಒಣಗಾಕ್ತಾಯಿದ್ದೆ. ಬಟ್ಟೆಗಳಿನ್ನೂ ಒಗ್ದಿರಲಿಲ್ಲ. ಹಾಗಾಗಿ ಬಿಸಿಲು ಜಾಸ್ತಿ ಐತೆ ಫ್ರೆಂಡ್ಸ್, ತುಂಬಾ ಬಿಸಿಲು ಫ್ರೆಂಡ್ಸ್, ಹೇಳ್ಕೊಳಕ್ಕಾಗಲ್ಲ ಅಷ್ಟು ಬಿಸಿಲು ಐತೆ. ಯಾರಾದರೂ ಈಚೆ ಬಂದರೆ ಒಂದು ಸೆಕೆಂಡಲ್ಲ, ಒಂದು ಸೆಕೆಂಡ್ ಒಳಗೆ ಸೆಕೆಂಡು ಅನ್ಬೇಡಿ, ಬಂದರೆ ಸಾಕು ತಲೆ ಗರ್ಗರ್ ಅಂತಲೇ ತಿರುಗಿಬಿಡುತ್ತೆ. ನನಗಂತೂ ಇವಾಗಂತೂ ಬಿಸಿಲು ಅಂದ್ರೇ ಆಗ್ತಾಯಿಲ್ಲ ಫ್ರೆಂಡ್ಸ್, ನಿಜ ಹೇಳಬೇಕಂದ್ರೆ. ಡೆಲಿವರಿಗೆ ಹೋಗಿ ಬಂದಮೇಲೆ ಅಂತೂ ಬಿಸಿಲಂತೂ ನನಗೆ ಕಂಡ್ರೇ ಆಗ್ತಾಯಿಲ್ಲ, ಅಷ್ಟಕ್ಕೊಂದು ಇದಾಗ್ಬಿಟ್ಟಿದ್ದೀನಿ. ತುಂಬಾ ನರ್ವಸ್ ಅನ್ನಿಸ್ಬಿಡುತ್ತೆ ಕೆಲಸಗಳೆಲ್ಲ ಮಾಡೋದು. ಹೆವಿ ಕೆಲಸಗಳು ಮಾಡೋಕ್ಕೆ ಆಗಲ್ಲ, ಬಿಂದಿಗೆ ಹೊರೋಕ್ಕಾಗಲ್ಲ ನನ್ನ ಕೈಯಲ್ಲಿ, ಮತ್ತು ಬಕೆಟ್ ಹೊರೋಕ್ಕಾಗಲ್ಲ. ಏನು ಉಣ್ಣೋದು, ಮಲಗೋದು, ಪಾಪು ನೋಡ್ಕೊಳ್ಳೋದು ಅಷ್ಟೇ ಕೆಲಸ ಆಗ್ಬಿಟ್ಟೈತೆ ನಂದಂತೂ. ನಮ್ಮ ಸುಬ್ಬು ನೀರು ಹಾಕಲಿಲ್ಲ ಅಂತ ನನ್ನನ್ನು ಗುರಾಯಿಸಿ ಅಟ್ಟಾಡ್ಸ್ಕೊಂಬಂದ ಬರ್ತಾ ಇದ್ದಾನೆ ನಮ್ಮ ಸುಬ್ಬು. ಅಯ್ಯಯ್ಯಪ್ಪ, ನೋಡಿ ಬಕೆಟ್ ಇಕ್ಕಿದ ತಕ್ಷಣ ನೀರಿಗೆ ಹೋದ, ಅದಕ್ಕೆ ಅನಿಸುತ್ತೆ ಅವ್ನು ಓಡಿಸ್ಕೊಂಬಂದಿದ್ದು. ನೀರು ಹಾಕಿದ್ಮೇಲೆ ಸಮಾಧಾನ ಆಗ್ತಾನೆ ಅನಿಸುತ್ತೆ. ಇವಾಗ ನೀರು ಹಾಕೋಣ.
ನೋಡಿ ಇವಾಗ ನೀರು ತೊಗೊಂಬಂದು ಹಾಕ್ತಾಯಿದ್ದೀನಿ. ಹೆಂಗೆ ಓಡ್ ಬರ್ತಾನೆ ನೋಡಿ ನೋಡಿ ನೋಡಿ. ಪಾಪ ತುಂಬ ಬಾಯಾರಿಕೆ ಆಗೈತೆ, ಬಿಸಿಲು ಜಾಸ್ತಿ ಅಲ್ಲ ಅದಕ್ಕೆ. ಸರಿ ಫ್ರೆಂಡ್ಸ್, ಇವಾಗ ಬನ್ನಿ ಕಸ ಹೊಡಿಯೋಣ. ಮನೆಯೊಳಗಡೆ ಇರೋ ಎಲ್ಲ ಕಸನೂ ಕ್ಲೀನ್ ಮಾಡಿ ಮತ್ತು ನಮ್ಮ ಪಾಪುನ ನೋಡ್ಕೊಳ್ಳೋಣ. ಕಸ ಎಷ್ಟು ಹೊಡೆದ್ರೂ ಧೂಳು ಜಾಸ್ತಿ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ. ಬಿಸಿಲು ಜಾಸ್ತಿ, ಮಳೆ ಬಂದಿಲ್ಲ, ವೆಹಿಕಲ್ ರಸ್ತೆ ಸೈಡೇ ಅಲ್ವಾ ನಮ್ಮ ಮನೆ ಇರೋದು, ತುಂಬಾ ವೆಹಿಕಲ್ ಓಡಾಡ್ತಾ ಇರ್ತವೆ, ಧೂಳೆಲ್ಲ ಮನೆ ಒಳಗಡೆ ಇರುತ್ತೆ. 5-5 ನಿಮಿಷಕ್ಕೆ ಕಸ ಹೊಡೆದ್ರೂ ಅಷ್ಟೇ ಕಸ ಇರುತ್ತೆ ನಮ್ಮ ಮನೆ ಒಳಗಡೆ ಅಂತ. ಬೆಳಗ್ಗೆನೂ ಕಸ ಹೊಡೆದಿದ್ದೀನಿ ನೋಡಿ ಎಷ್ಟಾಗ್ಬಿಟ್ಟೈತೆ. ಮಧ್ಯಾಹ್ನ ಇವಾಗ 1 ಗಂಟೆ, ಮತ್ತು ಸಂಜೆನೂ ಕಸ ಹೊಡಿಬೇಕು. ಯಪ್ಪ, ಕಸ ಹೊಡೆದೇ ಹೊಡೆದೇ ಸಣ್ಣಗಾಗ್ಬಿಟ್ಟಿದ್ದೀವಿ ಅನಿಸುತ್ತೆ ನಾನು ನಮ್ಮಮ್ಮ ಮನೆ ಒಳಗಡೆ. ನಮ್ಮದೇನು ಅರಮನೆ ಅಲ್ಲ, ನಮ್ಮ ಅಪ್ಪಾಜಿ ಕಟ್ಕೊಟ್ಟಿರೋದೊಂದು ಚಿಕ್ಕ ಮನೆ ಆದರೂ ಅದು ನಮಗೆ ಅರಮನೆಯೇ ಸಮಾನ. ಅದು ನಮಗೆ ತುಂಬಾ ಇಷ್ಟ ಆಗುತ್ತೆ, ಅದು ಗೂಡು ಸಮಾನ. ಕೆಲವರು ಅಂತಾರೆ ಕೊಟ್ಟಿಗೆ ಮನೆ, ಕುರಿನೆಲ್ಲ ಕೂಡಾಕ್ತಾರೆ, ಹಸು ಕೂಡಾಕ್ತಾರೆ, ಅಲ್ಲಲ್ಲೇ ಸಗಣಿ ಇರ್ತವೆ, ಸಗಣಿಯಿಂದ ನೆಲ ಸಾರಿಸ್ತಾರೆ, ಹಾಗೆ ಹೀಗೆ ಅಂತ ಹೇಳಿ. ಸಗಣಿ ನೆಲ ಅವ್ರಿಗೇನು ಕಷ್ಟನೋ ಗೊತ್ತಿಲ್ಲ, ಮೋಸ್ಟ್ಲಿ ಅವ್ರಿಗೆ ಕಷ್ಟ ಆಗ್ತಾ ಇರ್ಬೇಕು ಅನಿಸುತ್ತೆ ನಮ್ಮ ಮನೆ ನೋಡಿ. ಒಂದಿನ ಕೇಳ್ತೀನಿ ಫ್ರೆಂಡ್ಸ್, ಕೇಳೇ ಕೇಳ್ತೀನಿ, ನಮ್ಮನೆ ಹೇಗಿದ್ರೆ ಏನು ಅವರಿಗೆ, ಅವ್ರ ಮನೆಗೆ ಹೋಗಿರೋಕ್ಕಾಗುತ್ತಾ ನಾವು ಅಲ್ವಾ?
ಬನ್ನಿ ಫ್ರೆಂಡ್ಸ್, ಎಲೆ ಅಡಿಕೆ ಹಾಕೊಳ್ಳೋಣ. ನಮ್ಮ ಕಡೆ ಎಲೆ ಅಡಿಕೆ ನೋಡು. ಪಾಣಿಸಿ ಅದಕ್ಕೊಂದು ಕಾಣ್ತಾರಲ್ಲ. ಮಾತಿ ಬಂದ್ರೆ ತಂಪ ಹಂಚು ಪಾಪ ಮಾತಿ ಸುಮ್ಮನೆ ಕಡೆ
ನೋಡಿ ಫ್ರೆಂಡ್ಸ್, ನಮ್ಮೂರು ಬಿಜಾಪುರ್ಗಿಂತ ಜಾಸ್ತಿ ಬಿಸಿಲು ನಾಡಾಗ್ಬಿಟ್ಟೈತೆ ಫ್ರೆಂಡ್ಸ್. ಎಷ್ಟು ಬಿಸಿಲು ಬೀಳ್ತಾ ಐತೆ ಅಂದ್ರೆ ಮನೆಯಿಂದ ಈಚೆ ಒಂದು ಕಾಲು ಹೆಜ್ಜೆ ಇಡೋಕ್ಕಾಗಲ್ಲ, ಅಷ್ಟಕ್ಕೊಂದು ಬಿಸಿಲು. ತುಂಬಾ ಕಷ್ಟ. ಅದು ಹಸು ಕುರಿ ಮೇಯ್ಸೋರ್ದು ಅದು ಹೆಂಗೆ ಮಾಡ್ತಾ ಇದ್ದಾರೋ, ಅವ್ರದ್ದು ಏನು ಜೀವನನೋ ಒಂದು ಗೊತ್ತಾಗಲ್ಲ, ಅಷ್ಟಕ್ಕೊಂದು ಬಿಸಿಲು ಹೊಡಿತೈತೆ ನಮ್ಮೂರಲ್ಲಿ. ಈ ಟೈಮಲ್ಲಿ ಹೆಸರು ಬೇಳೆ, ಎಳ್ಳು, ಅಲಸಂದೆ ಕಾಳು ಎಲ್ಲ ಹಾಕ್ಬೇಕಾಗಿತ್ತು, ಮಳೆನೇ ಆಗಿಲ್ಲ. ಇನ್ನೇನು ಇನ್ನೊಂದು ಮಳೆ ಹೋದರೆ ರಾಗಿ ಹಾಕೋದು ಮುಗಿಯುತ್ತೆ ನಮ್ದಂತೂ.
ಹೆಂಗೋ ಹೋದ ವರ್ಷ ಮಾಡ್ಕೊಂಡ್ವಿ ಅಂತ ಈ ವರ್ಷನೂ ಇದೇ ತಿನ್ಬೋದು. ಇಲ್ಲದೆ ಇರೋ ನೋಡಿ ಫ್ರೆಂಡ್ಸ್, ನನ್ನ ಮಗಳು ಗಾಡಿ ಬಿಡ್ತಾಳೆ. ಚಲೋ ಬಾಕಲ್ವಾ? ನೋಡಿ ಫ್ರೆಂಡ್ಸ್, ನಾವಿವಾಗ ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದೀವಿ ಹೋಳಿಗೆ ಬಸ್ಸಾರಿಗೋಸ್ಕರ. ತುಂಬಾ ಸಿಂಪಲ್ ಆಗೈತೆ, ಮಾಡ್ಕೋಬೋದು. ಈ ರೀತಿನೂ ಬಸ್ಸಾರು ಮಾಡ್ಕೋಬೋದು ಹೋಳಿಗೆ ಬಸ್ಸಾರು. ಸುಮಾರು ಜನ ಮಾಡಿರ್ಬೋದು, ಬಟ್ ನಮ್ಮ ಮನೆಯಲ್ಲಿ ನಮ್ಮಮ್ಮ ಮಾಡ್ತಾ ಇದ್ರು, ಮಾಡೋದನ್ನ ನಾನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ನೋಡಿ, ಮೆಣಸಿನ್ಕಾಯಿನ ಹಾಕೋಗಿದ್ದಾರೆ. ಇದನ್ನ ಹುರಿಬೇಕು ನಾವು. ಹುರ್ಕೊಂಡಾದ್ಮೇಲೆ ಮತ್ತೆ ಏನಿಲ್ಲ ಇದು ಮಾಡ್ತಾರೆ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಮೆಣಸಿನ್ಕಾಯಿನ ಸುಟ್ಕೊಂಡಿದ್ದೀವಿ ಫ್ರೆಂಡ್ಸ್. ಈ ರೀತಿ ಹುರ್ಕೊಂಡು ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಸುಟ್ಟರೆ ತುಂಬ ಟೇಸ್ಟ್ ಜಾಸ್ತಿ ಈ ಬಸ್ಸಾರು. ಬಸ್ಸಾರು ಯಾವುದೇ ಬಸ್ಸಾರು ಇಲ್ಲಿ ಸುಟ್ಟು ಮಾಡೋದ್ರಲ್ಲಿ ತುಂಬಾ ಟೇಸ್ಟ್ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟಪಡ್ತೀರಾ. ಮೆಣಸಿನ್ಕಾಯಿ ಅಂತೂ ಹುರ್ಕೊಂಡಿದ್ದಾಯ್ತು. ಇವಾಗ ನಾವು ಜೀರಿಗೆನ ಹಾಕ್ತೀವಿ. ನೋಡಿ, ನಮ್ಮಮ್ಮ ಸುಡ್ಕೊತಾ ಇದ್ದಾರೆ, ಸುಡ್ತಾ ಇದ್ದಾರೆ, <laughs> ಸಾರಿ, ಸುಡ್ತಾ ಇದ್ದಾರೆ. ಗ್ಲಾಮರ್ ಮಿಸ್ಟೇಕ್ ಫ್ರೆಂಡ್ಸ್, ಯಾಕಂದರೆ ನಾವು ಲಂಬಾಣಿಸು, ಒಂದು ಸ್ವಲ್ಪ ನಾಲ್ಗೆ ತೊಡಲಾಡಿಸುತ್ತೆ ಯಾಕಂದರೆ ಮಾತಾಡೋಕ್ಕೆ. ಪರವಾಗಿಲ್ಲ, ಮಾತಾಡ್ತಾ ಇದ್ದೀನಲ್ಲ, ನೀವು ಸಪೋರ್ಟ್ ಮಾಡಿದ್ರೆ ಭಾಷೆಗೇನು ಇದಿಲ್ಲ, ಮಾತಾಡ್ತೀವಿ.
ಪಚ್ಚಗಾರಿ ಪಚ್ಚಗಾರಿ ಬಾ.
ನೋಡಿ ಫ್ರೆಂಡ್ಸ್, ಬಸ್ಸಾರು ಆಗುತ್ತೋ ಗೊತ್ತಿಲ್ಲ ನನಗೆ, ಕಾಳು ಮಾತ್ರ ಖಾಲಿ ಮಾಡ್ತಾ ಇದ್ದೀನಿ.
ಬೆಂಕಿ ಪಡತ್ನ ಇದೆ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ನಮ್ಮ ಮನೆಯ ಒಳಗಡೆ ಒಬ್ಬಟ್ಟು ಬಸ್ಸಾರನ್ನ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ನಾವು ಸ್ವಲ್ಪ ಬೇಳೆನ ಫಸ್ಟಿಗೆ ತಕ್ಕೊಂಡಿದ್ವಿ. ಇವಾಗ ಸಾರು ಮಾಡೋದನ್ನ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಮ್ಮ ಹೋಳಿಗೆ ಬಸ್ಸಾರಿಗೆ ಫಸ್ಟು ನಾವು ಕಡಲೆಕಾಳನ್ನ, ಬೇಯಿಸಿರೋ ಕಡಲೆಕಾಳನ್ನ ತೊಗೊಂಡಿದ್ದೀವಿ, ಕಾಯಿ ತುರಿನೂ ಸಹ ತೊಗೊಂಡಿದ್ದೀವಿ. ಜೊತೆಗೆ ನಾವು ಹುಣಸೆಹಣ್ಣು ಬೇಕು, ಮೇಯ್ನಾಗಿ ಇದಕ್ಕೆ ಹುಣಸೆಹಣ್ಣು ಬೇಕು. ಟೊಮೊಟೊ ಹಾಕ್ತಾಯಿಲ್ಲ, ಟೊಮೊಟೊ ವಿತೌಟ್ ಟೊಮೊಟೊ ಲೆಸ್ ನಾವಿವತ್ತು ಬಸ್ಸಾರು ಮಾಡ್ತಾಯಿರೋದು. ಈ ಹೋಳಿಗೆ ಬಸ್ಸಾರಿಗೆ ಟೊಮೊಟೊ ಹಾಕಬಾರ್ದು, ಹುಣಸೆಹಣ್ಣು ಹಾಕಿದ್ರೆ ಟೇಸ್ಟ್ ಜಾಸ್ತಿ.
ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ಈ ಥರ ಬಸ್ಸಾರು ಮಾಡಿಕೊಂಡ್ರೆ. ಫ್ರೆಂಡ್ಸ್, ನಾವು ಮೆಣಸಿನ್ಕಾಯಿನ ಹುರ್ಕೊಂಡಿದ್ವಿ, ಹಾಗೆ ಜೀರಿಗೆನೂ ಸಹ ಸ್ವಲ್ಪ ಹುರ್ಕೊಂಡಿದ್ವಿ. ಮತ್ತು ಕಾಳು ಮೆಣಸು ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ಕಾಳು ಮೆಣಸು ಹಾಕಿದ್ದಾರೆ.
ನೋಡಿ ಫ್ರೆಂಡ್ಸ್, ಇವಾಗ ಇವನ್ನೆಲ್ಲ ಗ್ರೈಂಡ್ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಮತ್ತು ಬೆಳ್ಳುಳ್ಳಿನ ಮತ್ತು ನೀರುಳ್ಳಿನ ಸುಟ್ಕೊಂಡಿದ್ದಾರೆ.
ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಬಂದು ಆಮೇಲೆ ಸಾಂಬಾರನ್ನ ಮಾಡ್ಕೊಳ್ಳೋಣ, ಹೋಳಿಗೆ ಬಸ್ಸಾರನ್ನ.
ಸುಟ್ಟು ಸಾರನ್ನ ಮಾಡ್ಕೊತಾ ಇದ್ದಾರೆ. ಸುಟ್ಟರೆ ಟೇಸ್ಟ್ ಜಾಸ್ತಿ ಅಂತ ಹೇಳಿ ಈ ರೀತಿ ಪ್ರಿಪೇರ್ನ ಮಾಡ್ಕೊಂಡಿದ್ದಾರೆ. ಇವಾಗ ಇದನ್ನೆಲ್ಲ ಹಾಕೋಣ ಮಿಕ್ಸಿ ಜಾರ್ ಒಳಗಡೆ.
ನೋಡಿ, ನಾವಿವಾಗ ಕಡಲೆಬೇಳೆನ ಹಾಕ್ಕೊತಾ ಇದ್ದೀವಿ. ಇವಾಗ ನಾವು ತುರಿದಿರುವಂಥ ಕಾಯಿ ತುರಿನ ಹಾಕ್ಕೊತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಬಸ್ಸಾರಿಗೆ ಮಸಾಲೆ ರೆಡಿ ಆಯಿತು. ಇವಾಗ ಒಂದು ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀವಿ. ಹಾಗೆ ಬೇಯಿಸಿರ್ತೀವಲ್ಲ ಕಡಲೆಕಾಳನ್ನ, ಕಡಲೆಬೇಳೆನ ಆ ನೀರನ್ನ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಮಸಾಲೆ ಜೊತೆ. ರುಬ್ಬಿರುವಂಥ ಮಸಾಲೆ ಜೊತೆ ಅದು ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ ಈ ರೀತಿ ಸಾಂಬಾರನ್ನ ಮಾಡಿಕೊಂಡ್ರೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಲಾಸ್ಟಿಗೆ ಕರಿಬೇವು ಹಾಕ್ತಾಯಿದ್ವಿ ಮೇಲೆ. ಇದಕ್ಕೆ ಒಗ್ಗರಣೆ ಹಾಕೋ ಹಾಗಿಲ್ಲ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇಷ್ಟೇ ನಮ್ಮ ಹೋಳಿಗೆ ಬಸ್ಸಾರು. ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ. ಹಾಗೆ ಇಷ್ಟ ಆದವರು like ಮಾಡಿ, comments ಮಾಡಿ, subscribe ಮಾಡ್ಕೊಳ್ಳಿ. ರೆಡಿ ಆಯಿತು ಫ್ರೆಂಡ್ಸ್ ನಮ್ಮ ಹೋಳಿಗೆ ಬಸ್ಸಾರು.
ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ನಾವು ಇವಾಗ ಉಪ್ಪು ಹಾಕ್ಕೊತಾ ಇದ್ದೀವಿ. ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಅಷ್ಟೇ. ಹಂಗಂತ ಉಪ್ಪೆಲ್ಲ ಹಾಕಕ್ಕೆ ಹೋಗಬೇಡಿ ಜಾಸ್ತಿ. ಸಾಂಬಾರು ಅಳತೆ ನೋಡಿ ಉಪ್ಪನ್ನ ಹಾಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಒಬ್ಬಟ್ಟು, ಪಲ್ಯ ಹಾಗೆ ಅನ್ನ ಸಾಂಬಾರು ರೆಡಿಯಾಗಿದೆ. ಸ್ವಲ್ಪನೇ ಹಾಕಿದ್ದೀನಿ, ದೇವ್ರಿಗೆ ಪೂಜೆ ಮಾಡಬೇಕಂತ ಹೇಳಿ. ಹಾಗಾಗಿ ಪೂಜೆ ಮಾಡ್ಕೊಂಬಂದಾದಮೇಲೆ ನಾವು ಊಟ ಮಾಡಿದ್ವಿ ಮೂರು ಜನನು. ಇವತ್ತು ಬಸವನ ಜಯಂತಿ ಇತ್ತಲ್ಲ, ಹಾಗಾಗಿ ಸಿಂಪಲಾಗಿ ಒಂದು ಸ್ವಲ್ಪ ಹಬ್ಬ ಮಾಡಿದ್ವಿ ನಾವು. ಬಸವನಿಗೆ ಎಡೆ ಕೊಟ್ವಿ. ಬಸವನ ಜಯಂತಿ ಅಂದರೆ ಆ್ಯಕ್ಚುಲಿ ಬಸವಣ್ಣವರ ಜಯಂತಿ, ಬಟ್ ನಮ್ಮ ಮನೆಯಲ್ಲಿ ಅವ್ರನ್ನ ಗೋ ರೂಪದಲ್ಲಿ ಪೂಜಿಸ್ತಾರೆ. ಗೋವನ್ನೇ ಪೂಜಿಸೋ ಹಬ್ಬ ಅಂದ್ಕೊಂಡು ಗೋವನ್ನ ಪೂಜಿಸ್ಕೊಂಡು ಹೋಗ್ತಾರೆ ಪ್ರತಿ ವರ್ಷವೂ. ಹಾಗಾಗಿ ಪೂಜೆ ಮಾಡ್ಕೊಂಡ್ಬಂದು ಊಟ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು, ರುಚಿಯಾಗಿತ್ತು. ಹೋಳಿಗೆ ಸಾಂಬಾರಂತೂ ತುಂಬಾ ಸೂಪರಾಗಿತ್ತು. ನಿಮಗೂ ಇಷ್ಟ ಆದರೆ ಒಂದ್ಸಲ ಮನೇಲಿ ಟ್ರೈ ಮಾಡಿ. ಇಷ್ಟೇ ಇವತ್ತಿನ ಈ ವ್ಲಾಗು. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತೀರಾ, like ಮಾಡಿ, subscribe ಮಾಡಿ, ಮತ್ತು comments ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ಹಳ್ಳಿಯವರಿದ್ದೀರಾ comments ಮಾಡಿ, ತಪ್ಪದೆ ನಮಗೂ ಗೊತ್ತಾಗುತ್ತೆ.
ನಮ್ಮ ಅಪ್ಪಾಜಿಗೆ ನಿದ್ದೆ ಮಂಪರಲ್ಲಿ ಎಬ್ಬಿಸಿ ಕರ್ಕೊಂಬಂದಿದ್ದು. ಊಟ ಮಾಡಿದ್ರೂ ನಿದ್ದೆಗಣ್ಣಲ್ಲೇ ಇದ್ದಾರೆ ನೋಡಿ. ಪಾಪ ನಿದ್ದೆ ಇನ್ನೂ ಹೋಗಿಲ್ಲ. ನಾನು ಎಬ್ಬಿಸಿ ಬಾಪ ಊಟ ಮಾಡು ಅಂತ ಹೇಳಿ ಕರ್ಕೊಂಬಂದೆ. ನಮ್ಮ ಬೈರ ಬಾಯ್ ಬಾಯ್ ಬಿಟ್ಕೊಂಡು ನೋಡ್ತಾ ಇದ್ದಾನೆ, ಒಬ್ಬರು ಹಾಕೋರಿಲ್ಲ. ಅವನಿಗೂ ನಾವೇನು ಊಟ ಮಾಡ್ತೀವಿ ಅದನ್ನೇ ಹಾಕೋದು. ಅವನಿಗೆ ಸಪ್ರೇಟಾಗಿ ಏನು ಹಲ್ಸಿದ್ದು ಪಲ್ಸಿದ್ದು ರಾತ್ರಿ ಊಟ ಏನೂ ಕೊಡಲ್ಲ. ಅವನಿಗೆ ನಾವೇನು ಊಟ ಮಾಡ್ತೀವೋ ಅದೇ ಕೊಡ್ತೀವಿ. ನಾವು ಅಕಸ್ಮಾತ್ ತಿಂಡಿಗಳು ತಂದರೆ ಬ್ರೆಡ್ಡು, ರಸ್ಕು ಏನಾದರೂ ಕೇಕ್ ಏನೇ ತಂದ್ರೂ ಅವನಿಗೂ ಸೇರಿಸಿ ತೊಗೊಂಬರ್ತೀವಿ. ಅವನಿಗೂ ಸಹ ನಾವೇನು ತಿಂತೀವೋ ಅದನ್ನೇ ಕೊಡ್ತೀವಿ. ಅವನಿಗೆ ಬೇರೆ ಕೆಟ್ಟೋಗಿರೋದಂತಹ ಪದಾರ್ಥ ಏನೂ ಹಾಕಲ್ಲ, ಎಲ್ಲ ಚೆನ್ನಾಗಿರೋದೇ ಹಾಕ್ತೀವಿ. ಕೆಲವರು ಇರ್ತಾರೆ ಹಳ್ಳಿಗಳಲ್ಲಿ, ಅವ್ರು ನೋಡ್ಕೊಳ್ಳೋ ರೀತಿಯೇ ಬೇರೆ. ಕೆಲವ್ರಿಗೆ ನಾಯಿ ಅಂದ್ರೇ ಆಗಲ್ಲ. ನಮಗಂತೂ ನಮ್ಮ ಬೈರ ಅಂತೂ ತುಂಬಾ ಇಷ್ಟ. ಅದರಲ್ಲೂ ನನಗೂ ನನ್ನ ತಂಗಿಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಅವನು ಕಂಡ್ರೆ. ನೋಡಿ, ನಮ್ಮ ಫ್ಯಾಮಿಲಿಗೂ ನಿಮ್ಮೆಲ್ಲರ ಸಪೋರ್ಟ್ ಇರಲೇಬೇಕು ಫ್ರೆಂಡ್ಸ್. ಯಾಕಂದರೆ ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ಯಾವುದೂ ನಡೆಯಲ್ಲ. ಹಾಗಾಗಿ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಳ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನ ಎಂಡ್ ಮಾಡೋಣ ಅಂತ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ನೋಡೋರಲ್ಲ, ಬೆಳಗ್ಗೆಯಿಂದ ನೈಟ್ವರೆಗೂ ಏನೆಲ್ಲ ಕೆಲಸಗಳೆಲ್ಲ ಮಾಡ್ತೀವಿ ಅಂತ. ದಿನನಿತ್ಯ ಇದೇ ಥರ ಇರಲ್ಲ, ಬೇರೆ ಬೇರೆ ರೀತಿಯೇ ಇರ್ತವೆ. ಇವತ್ತಿನ ಡೇ ಈ ಥರ ಇತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಎಂಡ್ ಮಾಡೋಕ್ಕಿಂತ ಒಂದು ಮಾತು, ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇರ್ತೀರಲ್ಲ, ಹೊಸೊಬ್ಬರು ಹಳೆಯೊಬ್ಬರು ಯಾರಾದರೂ ಇರಲಿ, like ಮಾಡಿ, comments ಮಾಡಿ ಮತ್ತು ಶೇರ್ ಮಾಡಿ, ಜೊತೆಗೆ subscribe ಮಾಡ್ಕೊಳ್ಳಿ. ಹಾಗೆ subscribe ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ ಅಂತ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching. ಧನ್ಯವಾದಗಳು ಫ್ರೆಂಡ್ಸ್. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆಗೆ ಸಿಗೋಣ. Bye bye, take care, good night.